ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡದೆ ಯಾವುದೇ ಸರ್ಕಾರಿ ಹುದ್ದೆಗಳನ್ನು ಅಥವಾ ಬಡ್ತಿಗಳನ್ನು ನೀಡಬಾರದು ಎಂದು ಆದಿಜಾಂಬವ ಸಂಘದ ಮುಖಂಡ ಬಿ.ಆರ್.ಭಾಸ್ಕರ್ ಪ್ರಸಾದ್ ಒತ್ತಾಯಿಸಿದ್ದಾರೆ.
ಇಂದು
ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಾರಿಗಾಗಿ ಕ್ರಾಂತಿಕಾರಕ ರಥಯಾತ್ರೆ ರಾಜ್ಯದಾದ್ಯಂತ ಸಂಚರಿಸ್ತಾ ಇದ್ದು, ಈಗ ಶಿವಮೊಗ್ಗ ಜಿಲ್ಲೆಗೂ ಪ್ರವೇಶಿಸಿದೆ. ಈ ಮೂಲಕ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಕೂಡಲೇ ಅದನ್ನ ಜಾರಿ ಮಾಡಬೇಕು ಮತ್ತು ಇದರ ಹಿಂದಿರುವ ಹುನ್ನಾರಗಳನ್ನ ತಡೆಗಟ್ಟಬೇಕು. ಒಳ ಮೀಸಲಾತಿ ನೀಡದೆ ಯಾವುದೇ ಹುದ್ದೆಗಳೇ ನೇಮಕ ಮಾಡಬಾರದು ಎಂದರು. ಇನ್ನು ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಒಳ ಮೀಸಲಾತಿ ಜಾರಿಗೆ ಆಯಾ ರಾಜ್ಯ ಸರ್ಕಾರಗಳು ನಿರ್ಧರಿಸಬೇಕಾಗಿದೆ. ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿಗೆ ಕ್ರಮ ಕೈಗೊಳ್ಳಬೇಕಿತ್ತು. ಆದರೆ ಅದನ್ನ ಮಾಡದೆ ಈಗ ಮತ್ತೆ ಜನಗಣತಿ ಮಾಡಲು ಹೊರಟಿರೋದು ಸರಿಯಲ್ಲ. ಇದಕ್ಕೆ ಸಂಬಂಧಿಸಿದಂತೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಮತ್ತಷ್ಟು ಸಮಯ ತೆಗೆದುಕೊಂಡಿರುವುದು ಎಷ್ಟರ ಮಟ್ಟಿಗೆ ಸರಿ? ಅಲ್ಲದೆ ಸಚಿವ ಮಹದೇವಪ್ಪನವರು ಕೂಡ ಇದರ ಹಿಂದೆ ಷಡ್ಯಂತ್ರ ನಡೆಸುತ್ತಿದ್ದಾರೆ. ಇದನ್ನು ನಮ್ಮ ಸಮಾಜ ವಿರೋಧಿಸುತ್ತದೆ ಎಂದು ಹೇಳಿದರು.
ಕೋಲಾರ ತಲುಪತ್ತೆ. ಕೋಲಾರದಿಂದ ಬೆಂಗಳೂರಿನಲ್ಲಿ ಜೂನ್ 9. ಮಾಧ್ಯಮ ಮಿತ್ರರೇ, ನಾನು ಬಿ.ಆರ್.ಭಾಸ್ಕರ್ ಪ್ರಸಾದ್ ಅಂತ. ಒಳ ಮೀಸಲಾತಿಗಾಗಿ ಕ್ರಾಂತಿಕಾರಿ ರಥಯಾತ್ರೆ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳು, ಇದು ಪ್ರಾರಂಭವಾಗಿದ್ದು ಚಾಮರಾಜನಗರ ಜಿಲ್ಲೆಯ ಮಹದೇಶ್ವರ ಸ್ವಾಮಿ ಬೆಟ್ಟದಿಂದ, ಅಲ್ಲಿಂದ ಶುರುವಾಗಿ ಬೀದರ್ಗೆ ಹೋಗ್ತಾ ಇದೆ. ಬೀದರ್ನಿಂದ ಮತ್ತೆ ಕೋಲಾರ ತಲುಪತ್ತೆ. ಕೋಲಾರದಿಂದ ಬೆಂಗಳೂರಿನಲ್ಲಿ ಜೂನ್ 9ನೇ ತಾರೀಕು ಸಮಾವೇಶಗೊಳ್ಳುತ್ತೆ. ಒಟ್ಟು 69 ದಿವಸಗಳ ನಿರಂತರವಾದಂತಹ ಒಂದು ರಥಯಾತ್ರೆ ಇದು. ಇದಕ್ಕೆ ಮುಂಚೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹರಿಹರದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಬೆಂಗಳೂರುವರೆಗೂ 320 ಕಿಲೋಮೀಟರ್ಗಳ ಪಾದಯಾತ್ರೆ ನಡೆದಿತ್ತು. ಇದೆಲ್ಲವೂ ಯಾಕೆ ಅಂತಂದ್ರೆ, ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಪರವಾದಂತಹ ಒಂದು ತೀರ್ಪನ್ನು ಕೊಟ್ಟಾಗ, ಆಯಾ ರಾಜ್ಯಗಳಿಗೆ ಒಳ ಮೀಸಲಾತಿಯನ್ನು ಜಾರಿಗೊಳಿಸುವಂತಹ ಅಧಿಕಾರ ಇದೆ ಅನ್ನುವಂತಹ ಒಂದು ತೀರ್ಪನ್ನು ಕೊಟ್ಟಾಗ, ತೆಲಂಗಾಣ ಮತ್ತು ಆಂಧ್ರ ಸರ್ಕಾರಗಳು ತಕ್ಷಣವೇ ಒಳ ಮೀಸಲಾತಿಯನ್ನು ಜಾರಿಗೊಳಿಸುವಂತಹ ಒಂದು ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದ್ವು. ಒಳ ಮೀಸಲಾತಿಯನ್ನು ಜಾರಿ ಕೂಡ ತಂದವು. ಆದರೆ ಕರ್ನಾಟಕ ರಾಜ್ಯ ಸರ್ಕಾರ ಸಲ್ಲದೇ ಇರುವಂತಹ ಕುಂಟು ನೆಪಗಳನ್ನ ಹೇಳಿಕೊಂಡು, ಅಂದ್ರೆ ಸುಪ್ರೀಂ ಕೋರ್ಟ್ ಹೇಳಿದ್ದು ದತ್ತಾಂಶಗಳನ್ನು ಸಂಗ್ರಹಿಸಿ ನೀವು ಒಳ ಮೀಸಲಾತಿಯನ್ನು ಜಾರಿ ಮಾಡ್ಬೋದು ಅಂತ. ಈ ದತ್ತಾಂಶಗಳನ್ನು ಸಂಗ್ರಹಿಸಿ ಅನ್ನುವಂಥ ಮಾತು ಯಾವ ರಾಜ್ಯದಲ್ಲಿ ದತ್ತಾಂಶಗಳು ಇಲ್ಲವೋ ಆ ರಾಜ್ಯಗಳಿಗೆ ಸಂಬಂಧಪಡ್ತದೆ. ಕರ್ನಾಟಕದಲ್ಲಿ ದತ್ತಾಂಶಗಳು ಇದ್ದೂ ಕೂಡ ಹೊಸದೊಂದು ಸಮಿತಿಯನ್ನು ನೇಮಕ ಮಾಡಿ ಸುಮ್ಮನೆ ಕಾಲಹರಣ ಮಾಡುವಂಥ ಕೆಲಸವನ್ನು ಮಾಡ್ತು. ಈಗ ಕಾಂತರಾಜ್ ಆಯೋಗದ ವರದಿಯನ್ನ ಸರ್ಕಾರ ಸ್ವೀಕಾರ ಮಾಡಿದೆ. ಅದರಲ್ಲೂ ಕೂಡ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿಯನ್ನು ಕಲ್ಪಿಸುವಂಥ ದತ್ತಾಂಶ ಲಭ್ಯ ಇದೆ. ಹಾವನೂರು ವರದಿ ಇದೆ, ಹಾಗೆ ಕಾಂತರಾಜ್ ಆಯೋಗದ ವರದಿ ಈಗ ಹೇಳಿದೆ, ಮತ್ತೆ ಮಾಧುಸ್ವಾಮಿ ಆಯೋಗದ ವರದಿ ಇದೆ, ಸದಾಶಿವ ಆಯೋಗದ ವರದಿ ಇದೆ. ಇಷ್ಟೂ ವರದಿಗಳು ಇದ್ದಾಗ್ಯೂ ಕೂಡ ಅದರಲ್ಲಿರುವಂತಹ ಅಂಕಿಅಂಶಗಳನ್ನ ತಂದು ಒಂದು ದತ್ತಾಂಶವನ್ನು ಸಂಗ್ರಹಿಸಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬಹುದಿತ್ತು.
ಈ ಸರ್ಕಾರಕ್ಕೆ ದತ್ತಾಂಶ ಅನ್ನುವಂತಹ ಪದದ ಅರ್ಥವೇ ಗೊತ್ತಾಗಿಲ್ಲ. ಎಂಪರಿಕಲ್ ಡಾಟಾ ಅಂತಂದ್ರೆ ಪ್ರತಿ ಮನೆ ಮನೆಯ ತಲೆಯನ್ನ ಎಣಿಕೆ ಮಾಡುವಂಥದ್ದಲ್ಲ, ಒಂದು ಪ್ರಾಯೋಗಿಕವಾದಂಥ ಅಂಕಿಅಂಶಕ್ಕೆ ದತ್ತಾಂಶ ಅಂತ ಕರೆಯುವಂಥದ್ದಷ್ಟೇ. ಈ ಪ್ರಾಯೋಗಿಕವಾದಂಥ ಅಂಕಿಅಂಶನ ತೆಗೆಯೋದಕ್ಕೆ ನಮ್ಮ ಹತ್ರ ಸಾಕಷ್ಟು ವರದಿಗಳು, ಆಯೋಗಗಳ ಶಿಫಾರಸುಗಳು ಇದೆ. ಅದನ್ನ ಪರಿಗಣಿಸದೆ ಅದು ಅವೈಜ್ಞಾನಿಕ, ಇದು ಅವೈಜ್ಞಾನಿಕ, ಇದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತೇಳಿ ನಾಗಮೋಹನ್ ದಾಸ್ ಸಮಿತಿಯನ್ನು ರಚನೆ ಮಾಡಿ 2 ತಿಂಗಳಲ್ಲಿ ದತ್ತಾಂಶವನ್ನು ಕೊಡಿ. ಅದು ಅವರಿಗೆ ಕೊಡುವಾಗ ಟರ್ಮ್ಸ್ ಆಫ್ ರೆಫರೆನ್ಸ್ ಅಲ್ಲಿ ನಾಗಮೋಹನ್ ದಾಸ್ ಹೇಳುವಂಥದ್ದು, ಸರ್ಕಾರದಲ್ಲಿ ಲಭ್ಯವಿರುವಂತಹ ಅಂಕಿಅಂಶಗಳನ್ನು ಆಧರಿಸಿ ದತ್ತಾಂಶವನ್ನು ಸರ್ಕಾರಕ್ಕೆ ನೀಡುವುದು. ನಾಗಮೋಹನ್ ದಾಸ್ ಅವರು ಒಬ್ಬ ಗೌರವಾನ್ವಿತ ಜಡ್ಜ್, ಅವ್ರಿಗೆ ಈ ಟರ್ಮ್ಸ್ ಆಫ್ ರೆಫರೆನ್ಸ್ ಅರ್ಥ ಆಗಿಲ್ವಾ ಅಂತ ನನ್ನ ಅನುಮಾನ. ಯಾಕೆ ಅಂತಂದ್ರೆ ಅವರು ಮತ್ತೆ ಮಧ್ಯಂತರ ವರದಿಯನ್ನು ಕೊಟ್ಟು ನಾವು ಮತ್ತೆ ಜನಗಣತಿ ಮಾಡಬೇಕು, ಮನೆ ಮನೆಗೂ ಎಣಿಕೆ ಮಾಡಬೇಕು, ಸರಿಯಾದ ದತ್ತಾಂಶ ತೆಗಿಬೇಕು ಅನ್ನುವಂಥ ವರದಿ ಒಂದು ಸಲಹೆಯನ್ನು ನೀಡಿದ್ದಾರೆ. ಅದು ಮಧ್ಯಂತರ ವರದಿ ಅಂತ ಅನ್ಸ್ಕೊಳ್ಳೋದಿಲ್ಲ. ಮಧ್ಯಂತರ ವರದಿ ಯಾವತ್ತಿಗೂ ಕೂಡ ಒಂದು ಸಣ್ಣ ರಿಲೀಫ್ ಕೊಡುತ್ತೆ. ಯಾವುದೇ ಒಂದು ಡಿಮ್ಯಾಂಡ್ ಮಾಡಿದ ಸಮುದಾಯಕ್ಕೋ ಅಥವಾ ಯಾವ ಸಬ್ಜೆಕ್ಟ್ ಸಂಬಂಧಪಟ್ಟಿರ್ತೋ ಅದಕ್ಕೆ ಒಂದು ಸಣ್ಣ ರಿಲೀಫನ್ನು ಕೊಡಬೇಕು. ಫಾರ್ ಎಕ್ಸಾಂಪಲ್ ನಿಮಗೆ ನಾನು ಹೇಳೋದಾದ್ರೆ, ತಮಿಳುನಾಡು ಮತ್ತು ಕಾವೇರಿ ಮಧ್ಯೆ, ಕರ್ನಾಟಕಕ್ಕೆ ಮಧ್ಯೆ ಕಾವೇರಿ ನೀರು ಹಂಚಿಕೆಯಲ್ಲಿ ಏನು ವಿವಾದ ಇದೆ, ಅದು ಮಧ್ಯಂತರ ವರದಿ ಮೇಲೆ ಆಗ್ತಾ ಇರುವಂತಹ ಒಂದು ಪ್ರಕ್ರಿಯೆ 40 TMC. ಆ ಥರದೊಂದು ಸಣ್ಣ ರಿಲೀಫ್ ಇರುತ್ತೆ. ಆದ್ರೆ ನಾಗಮೋಹನ್ ದಾಸ್ ಅವರು ಯಾವ ರಿಲೀಫ್ ಅಂದ್ರೆ ಎಚ್.ಸಿ. ಮಹದೇವಪ್ಪನವರು ಎಲ್ಲ ಬಡ್ತಿಗಳನ್ನು ನೇಮಕ ಮಾಡಿಬಿಡೋದು. ಈ ಸರ್ಕಾರದಲ್ಲಿರುವಂತಹ ಉನ್ನತ ಸ್ಥಾನದ ಎಲ್ಲ ಹುದ್ದೆಗಳನ್ನ ಬಡ್ತಿಗಳ ಮೂಲಕ ಫಿಲಪ್ ಮಾಡಿ ಆಮೇಲೆ ಇವರು ಒಳಮೀಸಲಾತಿ ಜಾರಿ ತಂದ್ರೆ ನಮ್ಮ ಸಮುದಾಯಕ್ಕೆ ಸಿಗುವಂಥದ್ದು ಯಾವುದು? ಕ್ಲರ್ಕ್ ಪೋಸ್ಟ್ಗಳು, ಗೇಟ್ ಕಾಯುವಂಥದ್ದು, ಕಸ ಗುಡಿಸೋದು, ಇಂಥ ಕೆಲಸಗಳು ಬಾಕಿ ಇರ್ತವೆ. ಎಲ್ಲವನ್ನೂ ಕೂಡ ಬಡ್ತಿ ಮೂಲಕ ತುಂಬುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಕೇಳೋದು, ಇಷ್ಟು ಒಂದು ನೀಚತನ ಯಾಕೆ ಈ ಸರ್ಕಾರಕ್ಕೆ? 2 ತಿಂಗಳು ಅವಧಿಯನ್ನು ತಗೊಂಡಾದ್ಮೇಲೆ ಮತ್ತೆ ಇನ್ನೊಂದು ತಮಗೆ ಜ್ಞಾಪಿಸೋದೇನು ಅಂತಂದ್ರೆ, ಮೊನ್ನೆ ಬಾಬು ಜಗಜೀವನ್ ರಾಮ್ರವರ ಜಯಂತಿ ಏಪ್ರಿಲ್ 5ನೇ ತಾರೀಕು ನಡೀತು. ಅವತ್ತು ಸರ್ಕಾರಿ ಕಾರ್ಯಕ್ರಮದ ವೇದಿಕೆ ಮೇಲೆ ಮುಖ್ಯಮಂತ್ರಿಗಳು ಮಾತಾಡ್ತಾರೆ, ಒಳಮೀಸಲಾತಿ ಜಾರಿ ಆಗುವವರೆಗೂ ಹೊಸ ನೇಮಕಾತಿ, ಬ್ಯಾಕ್ಲಾಗ್ ನೇಮಕಾತಿಗಳು ಮತ್ತು ಬಡ್ತಿ ಯಾವುದೂ ಇಲ್ಲ ಅಂತ ಅನೌನ್ಸ್ ಮಾಡ್ತಾರೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳನ್ನ ಭೇಟಿ ಮಾಡಿ ಮುಖ್ಯಮಂತ್ರಿಗಳೇ ಹೇಳಿದಾರಲ್ಲ, ಮತ್ತೆ ಬಡ್ತಿಗಳನ್ನ ಯಾಕೆ ಕೊಡ್ತಾ ಇದ್ದೀರಿ ಅಂತಂದ್ರೆ, ಭಾಷಣ ಮಾಡಿದ್ದೆಲ್ಲ ಕಾಯ್ದೆ ಆಗೋದಿಲ್ಲ, ಸಮಾಜ ಕಲ್ಯಾಣ ಇಲಾಖೆಯ ಮೂಲಕ ನಮಗೆ ಪ್ರಪೋಸಲ್ ಬರಬೇಕು, ನಾವು ಅದನ್ನು ಆಧರಿಸಿ ನಾವು ಆದೇಶವನ್ನು ಮಾಡ್ತೀವಿ, ರಾಜ್ಯಪತ್ರದಲ್ಲಿ ಬರ್ತದೆ ಅಂತ. ಹೌದಾ? ಸಮಾಜ ಕಲ್ಯಾಣ ಇಲಾಖೆಯಿಂದ ಯಾಕೆ ಬರ್ತಾ ಇಲ್ಲ ಅಂತ ನೋಡಿದ್ರೆ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಷಡ್ಯಂತ್ರಗಳನ್ನ ರೂಪಿಸಿ ಬಡ್ತಿ ನೇಮಕಾತಿಯನ್ನು ನಿಲ್ಲಿಸುವ ಅಗತ್ಯ ಇಲ್ಲ, ಕೇವಲ ಒಂದು ಸಮುದಾಯಕ್ಕೆ ಒಳ್ಳೇದಾಗಬೇಕು ಅಂತ ಎಲ್ಲರನ್ನೂ ಕೂಡ ಸ್ಟಾಪ್ ಮಾಡೋಕ್ಕಾಗಲ್ಲ ಅನ್ನುವಂತಹ ಕುಂಟು ನೆಪವನ್ನು ಹೇಳಿ ಸರ್ಕಾರ CS ಅವರಿಗೆ ಇನ್ನೂ ಪತ್ರವನ್ನು ಕಳಿಸಿಲ್ಲ. ಸೊ ಸಮಾಜ ಕಲ್ಯಾಣ ಇಲಾಖೆಯಿಂದ ಸರ್ಕಾರಕ್ಕೆ CS ಅವರಿಗೆ ಪತ್ರ ಬರದೆ ಅವರು ಬಡ್ತಿ ನೇಮಕಾತಿಯನ್ನು ಆದೇಶ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಈಗ ನಾವು ಒಟ್ಟು ಈ ರಥಯಾತ್ರೆಯ ಒಂದು ಕ್ರಾಂತಿಕಾರಕ ಮಾರ್ಗಗಳಿಂದ, ಬಹಳ ಕಠಿಣವಾದಂತಹ ಕೆಲವು ಪ್ರತಿಭಟನಾ ಆಚರಣೆಗಳಿಂದ, ಅಂದರೆ ಇದರಲ್ಲಿ ನಾವು ರಕ್ತದಾನವನ್ನು ಮಾಡಿ, ನಾವು ಏನು ರಥಯಾತ್ರೆಗಳಿದ್ದೀವಿ, ಈ ಹಿಂದೆ ಪಾದಯಾತ್ರೆ ಮಾಡಿದಾಗ ಸರ್ಕಾರಕ್ಕೆ ರಕ್ತದಾನ ಮಾಡಿ ನಾವು ನಮ್ಮ ನ್ಯಾಯಕ್ಕಾಗಿ ಆಗ್ರಹಿಸಿದ್ದೀವಿ. ಅರೆಬೆತ್ತಲ ಮೆರವಣಿಗೆ ಮಾಡಿದ್ದೀವಿ, ಪಂಜಿನ ಮೆರವಣಿಗೆ ಮಾಡಿದ್ದೀವಿ, ಪೊರಕೆ ಜಾಥಾ ಮಾಡಿದ್ದೀವಿ, ಮತ್ತೆ ಒಂದಲ್ಲ ಎರಡಲ್ಲ ಹತ್ತಾರು ರೀತಿಯ ಕಠಿಣ ಕ್ರಮಗಳು.